ಹುಬ್ಳಿ ಎಲ್ಲರಿಗೂ ನಮಸ್ಕಾರ. ಆರಾಮಿದ್ರಿ? ನಿಮ್ಮೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ಭಾಳ ವರ್ಷ ಆಯಿತು, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ನಿಮ್ಮೆಲ್ಲ ನೋಡಿ. ಇವತ್ತು ಕಾಟೇರ ಟ್ರೈಲರ್ ರಿಲೀಸ್ ಆಗಿದೆ. ಫಸ್ಟು ನಾನು ಸಿ ಎಂ ಸಾಹೇಬ್ರಿಗೆ thanks ಹೇಳ್ತಾ ಇದ್ದೀನಿ. ಆ್ಯಂಡ್ ಏನು ಹೇಳೋದು, ತುಂಬ ತುಂಬ ಖುಷಿಯಲ್ಲಿದ್ದೀನಿ. ನನಗೆ ತುಂಬ ಖುಷಿಯಾಗಿದೆ. ಆಮೇಲೆ ನಾನು ಇಲ್ಲಿ ಹುಬ್ಳಿಯಲ್ಲಿ ಒಂದು ಹಕ್ಕಾಗಿ ಕೇಳ್ತಾ ಇದ್ದೀನಿ, ನಮ್ಮ ಮಗಳು, ನನ್ನ ಮಗಳು ಕನ್ನಡ ಇಂಡಸ್ಟ್ರಿಗೆ ರಾಕ್ಲೈನ್ ಪ್ರೊಡಕ್ಷನಲ್ಲಿ, ತರುಣ್ ಸರ್ ಡೈರೆಕ್ಷನಲ್ಲಿ, ಮೇಯ್ನ್ ಆಗಿ ನಿಮ್ಮ ನಮ್ಮ ಪ್ರೀತಿಯ ಡಿ ಬಾಸ್ ದರ್ಶನ್ ಅವ್ರ ಜೊತೆಯಲ್ಲಿ ಅಭಿನಯಿಸ್ತಾ ಇರೋದು. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಇರಬೇಕು. ನೀವು ನನಗೆ ಆಶೀರ್ವಾದ ಪ್ರೀತಿ ಕೊಟ್ಟು ಈ ಸ್ಥಾನದಲ್ಲಿ ನಿಲ್ಲಿಸಿದ್ದೀರಾ. ಹಾಗೆ ನೀವೆಲ್ಲರೂ ನನ್ನ ಮಗಳಿಗೆ ನನಗಿಂತ ಹೆಚ್ಚಾಗಿ ನೀವು ಬೆಳೆಸಬೇಕು. ಅದಕ್ಕೆ ನೀವು ಕಾಟೇರ ಚಿತ್ರ ಪ್ರತಿಯೊಬ್ಬರು, ಪ್ರತಿ ಹೆಣ್ಣು, ಪ್ರತಿ ಹೆಂಗಸು, ಪ್ರತಿ ಮಕ್ಕಳು ಎಲ್ಲರೂ ಪಿಕ್ಚರ್ ನೋಡಬೇಕು, ಗೆಲ್ಲಿಸ್ಬೇಕು, ನಮ್ಮ ಕನ್ನಡನ ಗೆಲ್ಲಿಸ್ಬೇಕು. ಈ ಪಿಕ್ಚರ್ ದೊಡ್ಡ ಸಕ್ಸಸ್ ಮಾಡಬೇಕು. ಈ ಪಿಕ್ಚರ್ ದೊಡ್ಡ ಸಕ್ಸಸ್ ಆಗುತ್ತೆ, ಯಾಕಂದರೆ ಈ ಪಿಕ್ಚರಲ್ಲಿ ಅಂಥ ಒಂದು ಸ್- ಕಥೆ ಇದೆ, ಅಂಥ ಒಂದು ಸೀನ್ಗಳಿದೆ. ಇನ್ನೊಂದು ಹೇಳ್ತೀನಿ, ನಾನು ಫಸ್ಟ್ ಟೈಮ್ ದರ್ಶನ್ ಸರ್ ಅವ್ರನ್ನ ಒಂದು ಟೋಟಲಿ ಡಿಫ್ರೆಂಟ್ ರೋಲಲ್ಲಿ ನೋಡಿದ್ದೀನಿ, ಡಿಫ್ರೆಂಟ್ ಕ್ಯಾರೆಕ್ಟರ್ ನೋಡಿದ್ದೀನಿ, ಡಿಫ್ರೆಂಟ್ ಗೆಟಪಲ್ಲಿ ನೋಡಿದ್ದೀನಿ. ಕೆಲವು ಸೀನಲ್ಲಿ ನನ್ನ ಕಣ್ಣಲ್ಲಿ ನನಗೆ ಗೊತ್ತಿಲ್ಲದೆ ನೀರು ಬಂದಿದೆ, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Oh my God, hats off, hats off Darshan ji. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಸೀನಲ್ಲಿ. ಆಮೇಲೆ ಒಂದು ಕೆಲವು ಮಾಸ್ ಸೀನ್ಗಳಿದೆ. ಅರೆ ಅರೆ ಅರೆ.
ಆಯ್ ಹ್ಮ್. ಯಪ್ಪ.
ಅಷ್ಟೇ ಈ ಪಿಕ್ಚರಲ್ಲಿ. ಆಮೇಲೆ ಇನ್ನೊಂದು ಬಿಗಿನಿಂಗ್ ಇಂಟ್ರಡಕ್ಷನಲ್ಲಿ ನೀವೆಲ್ಲರೂ ಸೀಟಿ ಹೊಡಿತೀರೋ ಇಲ್ಲ ಕ್ಲ್ಯಾಪ್ ಹೊಡಿತೀರೋ ಇಲ್ಲ ಚೇರ್ ಮೇಲೆ ಎದ್ದು ಕುಣಿತಿರೋ ಇಲ್ಲ ಇಲ್ಲ ಎಲ್ಲರೂ ಶಾಕಾಗಿ ಸೈಲೆಂಟ್ ಆಗಿ ನೋಡ್ತಿರೋ. Hats off for Tarun sir. ನಿಜ ಅವರು ಪ್ರತಿಯೊಂದು ಸೀನು, ಪ್ರತಿಯೊಂದು ಸನ್ನಿವೇಶನೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಕೆಲಸ ಮಾಡ್ತಾಯಿದ್ರು, ನಾನು ಕೂತ್ಕೊಂಡು ಫುಲ್ ಎಲ್ಲರೂ ಕೆಲಸ ಮಾಡ್ತಾ ನೋಡ್ತಾ ಇದ್ದೆ ಶೂಟಿಂಗ್ ಸ್ಪಾಟಲ್ಲಿ. ಆಮೇಲೆ ಚೆನ್ನಾಗಿ ಊಟ ಮಾಡ್ತಾ ಇದ್ದೆ. ದರ್ಶನ್ ಸರ್ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಪ್ರತಿ ದಿವಸನೂ ಒಂದು ಹಬ್ಬನೇ,
ಊಟದ ಹಬ್ಬ.
ಊಟದ ಹಬ್ಬ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನಿಜವಾಗ್ಲೂ ನನ್ನ ಮಗಳು ಇಂಥ ಒಂದು ಕಾಂಬಿನೇಷನಲ್ಲಿ ಬಂದಿದ್ದಕ್ಕೆ ನಂಗೆ ತುಂಬ ಗೌರವ ಅನಿಸ್ತಾ ಇದೆ. I am really proud. ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
Ma'am, thank you so much.
ಆಮೇಲೆ Rockline sir, ಅಯ್ಯೋ, thank you so much.
ಹಾ.
ನಾನು ಒಂದು ಫೋನ್ ಮಾಡಿದೆ ಅವ್ರಿಗೆ, ಅವ್ರನ್ನ ಇಲ್ಲಿ ಬಂದು ನಿಲ್ಲಿಸಿದ್ದಾರೆ. Thank you. ಹಾಗೆ ತರುಣ್ ಸರು ನಿಜವಾಗ್ಲೂ ದೇರ್ಸ್ ನೋ ವರ್ಡ್ಸ್. ನೀವು ಪಿಕ್ಚರ್ ನೋಡಲೇಬೇಕು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವರು ಡೈರೆಕ್ಷನಲ್ಲಿ ಅವ್ಳು ಬರ್ತಿರೋದು ರಿಯಲಿ ಹ್ಯಾಟ್ಸ್ ಆಫ್. ಆಮೇಲೆ ಇವ್ರ ಜೊತೆಯಲ್ಲಿ ಆ, ಎಲ್ಲ ಕೋ ಸ್ಟಾರ್ಸ್, ಈಗ ವಿನೋದ್ ಅಲ್ವಾ ಆಗಲಿ, ಶ್ರುತಿ ಅವರಾಗಲಿ, ಇಲ್ಲ ಗೋವಿಂದ್ ಆಗಲಿ, ಇಲ್ಲ ಅವಿನಾಶ್ ಅವರು, ಆಮೇಲೆ ಮೇಯ್ನ್ಲಿ ಜಗಪತಿ ಬಾಬು ಅವರು ನಿಜವಾಗ್ಲೂ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಅವರೆಲ್ಲರ ಮಧ್ಯದಲ್ಲಿ ಇವಳು ಆ್ಯಕ್ಟ್ ಮಾಡ್ತಾ ಇರೋದು, ಇವಳ ಕ್ಯಾರೆಕ್ಟ್ರು ಅಯ್ಯೋ ತುಂಬ ಅಂದರೆ ಆಶ್ಚರ್ಯ ಆಗುತ್ತೆ, ಅಷ್ಟು ಚೆನ್ನಾಗಿ. ನನಗೆ ತುಂಬ ಭಯ ಇತ್ತು ಇವಳು ಹೆಂಗೆ ಮಾಡ್ತಾಳೆ ಅಂತ.
ಹಾ
ಬಟ್ ಸ್ಕ್ರೀನಲ್ಲಿ ನೋಡಿ ಒಂದು ಸೆಕೆಂಡ್ ಅಷ್ಟೇ ನನ್ನ ಎಕ್ಸ್ಪ್ರೆಷನ್.
ಮ್ಯಾಮ್, ಬ್ಲಡ್ ಬ್ಲಡ್ ಅಲ್ಲಿ ಇದೆ ಮ್ಯಾಮ್, ಬ್ಲಡ್ ಅಲ್ಲಿ ಇದೆ ಮ್ಯಾಮ್ ಪರ್ಫಾರ್ಮೆನ್ಸು.
ನಿಜವಾಗ್ಲೂ ನೀವೆಲ್ಲರೂ ನೋಡಬೇಕು, ತುಂಬ ತುಂಬ ಚೆನ್ನಾಗಿದೆ ಪಿಕ್ಚರು. Thank you.
ಎಲ್ಲರಿಗೂ ನಮಸ್ಕಾರ. ಟ್ರೇಲರ್ ಪಸಂದ್ ಆಗಾಯ್ತಾ? ನಿಮ್ಮೆಲ್ಲರನ್ನು ನೋಡಿ ತುಂಬ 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 ಸಂತೋಷ ಅನಿಸ್ತಾ ಇದೆ. ನಾನು ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ ಹೆಂಗೆ ಅಂತ. ಇದು ನನ್ನ ಫಸ್ಟ್ ದೊಡ್ಡ ವೇದಿಕೆ ಮೇಲೆ ಬಂದಿದ್ದೀನಿ, ಅಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. It's a very special moment. First of all, ನಾನು ನನ್ನ ಮೊದಲನೆಯ ಹೆಜ್ಜೆ ರಾಕ್ ಲೈನ್ ಸರ್ ಅವರ ಪ್ರೊಡಕ್ಷನಲ್ಲಿ ತೊಗೊಂಡಿದ್ದೀನಿ. ತರುಣ್ ಸರ್ ಅವರ ನಿರ್ದೇಶನದಲ್ಲಿ ನಾನು ಸ್ಟೆಪ್ ತೊಗೊಂಡಿದ್ದೀನಿ. ಅದರೆಲ್ಲ ಮೇಲೆ ನಾನು ನಮ್ಮ ಪ್ರೀತಿಯ ಡಿ ಬಾಸ್ ದರ್ಶನ್ ಸರ್, ನನ್ನ ಪ್ರೀತಿಯ ಹೀರೋ ಸರ್ ಜೊತೆ ನಾನು ಮೊದಲ ಹೆಜ್ಜೆ ತಗೊಂಡಿದ್ದೀನಿ. I am so so grateful. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ನಾನು ಇಲ್ಲಿ ಈ ವೇದಿಕೆ ಮೇಲೆ ನಿಂತಿದ್ದೀನಿ, ಈ ಪಿಕ್ಚರ್ ಮಾಡ್ತಾ ಇದ್ದೀನಿ. ಅಪ್ಪ ಅಮ್ಮ ಅವರ, ನಮ್ಮ ಅಪ್ಪ ರಾಮು ಅವರ ಮೇಲೆ ನೀವು ತೋರಿಸಿದ ಪ್ರೀತಿ, ಅಮ್ಮ ಅವರ ತೋರಿಸಿದ ಅಮ್ಮ ಮೇಲೆ ತೋರಿಸಿದ ಪ್ರೀತಿ, ನಿಮ್ಮ ಆಶೀರ್ವಾದ ಎಲ್ಲ ಅವರು ಈ ಮಟ್ಟ, ಸಾರಿ ನನಗೆ ಫಂಬಲ್ ಆಗ್ತದೆ,
ಅಪ್ಪ ಅಪ್ಪ ಹೆಸರು ತೆಗೆದ ತಕ್ಷಣ.
I know I know it's okay.
sorry, ಈ ಹಂತಕ್ಕೆ ನೀವು ತಗೊಂಡು ಬಂದಿದ್ದೀರಾ. ಆ ಸೇಮ್ ಪ್ರೀತಿ, ಆ ಸೇಮ್ ಆಶೀರ್ವಾದ, ಆ ಸಪೋರ್ಟು ನನ್ನ ಮೇಲೆ ಕೂಡ ಇರಲಿ ಅಂತ ನಾನು ಕೇಳ್ಕೊತೀನಿ. ಹೃದಯ ಪೂರ್ತಿಯಾಗಿ ನಾನು ಕೇಳ್ಕೊತಾ ಇದ್ದೀನಿ. ಅಯ್ಯೋ, ಇದೆಲ್ಲ ನಿಮ್ಮ ಜೋಶ್ ನೋಡಿ ನಂಗೆ ಜೋಶ್ ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ.
ಹಂಗೆ ಇನ್ನೊಂಚೂರು ಜೋಶ್ ಕೊಡ್ರಪ್ಪ, ಜೋಶ್ ಕೊಡಿ ಅವ್ರಿಗೆ. ಹಾ
ಈ ಈ ಟ್ವೆಂಟಿ ನೈನ್ತ್ ಡಿಸೆಂಬರ್ಗೆ ನಮ್ಮ ಕಾಟೇರ ಚಿತ್ರ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಈ ಜೋಶ್ ನೋಡಿ ನಾನು ಹೇಳ್ಬೇಕಾ ಥಿಯೇಟರ್ಗೆ ಹೋಗಿ ನೋಡಿ ಅಂತ? ಹೇಳ್ಬೇಕಾ? ಇಲ್ಲ ಅಲ್ಲ, ಅವಶ್ಯಕತೆನೇ ಇಲ್ಲ.
ನೋಡೇ ನೋಡ್ತಾರೆ.
ಎಲ್ಲರೂ ಹೋಗಿ ನೋಡಿ, ನನ್ನ ಕಡೆನೂ ಸ್ವಲ್ಪ ನೋಡಿ,
ಅಂದ್ರೆ ಥಿಯೇಟರ್ ಅಲ್ಲಿ ಸ್ಕ್ರೀನ್ ಅಲ್ಲಿ ಅವ್ರು ಬಂದ್ರೆ ಅವ್ರನ್ನೂ ನೋಡ್ಬೇಕಂತೆ ಸರ್ ಒಂಚೂರು.
ನನ್ನ ನನ್ನ ಕಡೆನೂ ಸ್ವಲ್ಪ.
ಇಲ್ಲ ನೋಡಿಲ್ಲ ಅಂದ್ರೆ ಡೈರೆಕ್ಟ್ ಟ್ರೈಲರ್ ಅಲ್ಲಿ ಇಟ್ರಲ್ಲ ಹಿಂಗೆ ಕತ್ತಿನ, ಹಂಗೆ ಇಟ್ಬಿಡ ಹಿಂಗೆ.
ಹಾಂ, ಸೇಮ್ ಸೇಮ್ ಹೀಗೆ ಮಚ್ಚ ತಗೊಂಡು ಇಟ್ಕೊಳ್ತೀನಿ.
ಹಾ
ಓಕೆ ಓಕೆ ತುಂಬ ತುಂಬ ಖುಷಿ ಅನಿಸ್ತಾ ಇದೆ.
ಹಾ ಅಷ್ಟೇ. ಹಾ.
ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಇಡೀ ಕಾಟೇರ ತಂಡದ ಮೇಲೆ ಇರಲಿ. Thank you so so much.
ನಮಸ್ಕಾರ ಎಲ್ಲರಿಗೂ. ಹೆಂಗಿರ್ಬೇಕು ನಮ್ಮ ಕಾಟೇರ ಟ್ರೈಲರ್ ರಿಲೀಸ್ ಆಗಿದೆ, ಅದು ಹುಬ್ಬಳ್ಳಿಯಲ್ಲಿ. ಜೋಶ್ ಹೆಂಗಿರ್ಬೇಕು? ಎಲ್ರಿಗೂ ನಮಸ್ಕಾರ ಬಾಸು.
ನಿಜವಾಗ್ಲೂ ಹಬ್ಬ ಹಬ್ಬ ಬರ್ತಾ ಇದೆ, ಕಾಟೇರ ಹಬ್ಬ. ನಾನು ಇಂಡಸ್ಟ್ರಿ ಅವನಾಗಲ್ಲ, ಡಿ ಬಾಸ್ ಪಕ್ಕ ಅಭಿಮಾನಿಯಾಗಿ ಕಾಯ್ತಾ ಇದ್ದೀನಿ ಸಿನಿಮಾಗೋಸ್ಕರ. ಎಲ್ಲರೂ ದಯವಿಟ್ಟು ಸಿನಿಮಾನ ನೋಡಿ. ಎಂಟೈರ್ ತಂಡ, ತರುಣ್ ಭಾಯ್ congratulations, is one of the best and hard working director. ನಾನು ನೋಡ್ದಂಗೆ ತುಂಬ ವರ್ಷಗಳ ಜರ್ನಿ ಇದೆ ಅವ್ರದ್ದು. ಸೂಪರ್ ಆಗಿದೆ ಟೀಸರು ಆ್ಯಂಡ್ ಎಂಟೈರ್ ಕ್ಯಾಸ್ಟ್ಗೆ Aradhana, all the very best for you. Super ಆಗಿ ಆ, ಮಾಡಿದ್ದೀರಾ ಎಂಟೈರ್ ಸಾಂಗ್ಸಲ್ಲಿ. ಆ್ಯಂಡ್ ದಯವಿಟ್ಟು ಸಿನಿಮಾನ ನೋಡಿ, ಮಿಸ್ ಮಾಡ್ದಂಗೆ ಥಿಯೇಟ್ರಿಗೆ ಬಂದು ನೋಡಿ, ಹರ್ಸಿ. ನಮ್ಮ ಡಿ ಬಾಸ್ ಮೂವಿನ ಎಲ್ಲರೂ ಸೂಪರ್ ಡೂಪರ್ ಹಿಟ್ ಮಾಡೋಣ. ಎಲ್ಲರೂ ವೇಟಿಂಗ್, ಓಕೆನಾ? ಒನ್ ಟೂ ತ್ರೀ ಅಂತೀನಿ, ಎಲ್ಲರೂ ಡಿ ಬಾಸ್ ಅನ್ಬೇಕು. ರೆಡಿನಾ? One two three, boss boss. Thank you so much, thank you so much. ತುಂಬ ಖುಷಿ ಆಯಿತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.